ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನ ಅತ್ಯಂತ ವಿಶಿಷ್ಟವಾಗಿರುವುದು. ಕೇವಲ ಭಾರತ ದೇಶ ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಮ- ಇಡೀ ವಿಶ್ವದಲ್ಲಿ ಏನು ಲಂಡನ್ ಸಂಸತ್ಗೆ ಹೋಗಿ ಅಲ್ಲಿ ಭಾಷಣವನ್ನು ಮಾಡಿ ನಮ್ಮ ಇಡೀ ಮಲೆನಾಡಿಗೆ, ಕೊಪ್ಪ ತಾಲೂಕಿಗೆ ಒಂದು ಕೀರ್ತಿಯನ್ನು ತಂದಿರುವಂತಹ ಒಬ್ಬರು ವಿಶೇಷ ಸಾಧಕರಿದ್ದಾರೆ. ಏನು ಇತ್ತೀಚೆಗೆ ಲಂಡನ್ನ ಸಂಸತ್ನಲ್ಲಿ ಲಂಡನ್ನ ನಾಯಕತ್ವ ಏನು ಶೃಂಗಸಭೆಯಲ್ಲಿ ಭಾಗವಹಿಸಿ ಏನು ಲಂಡನ್ ಲೀಡರ್ಶಿಪ್ ಅವಾರ್ಡ್ ಅನ್ನು ಕೂಡ ಪಡೆದಿರುವಂತಹ ನಮ್ಮ ಮಲೆನಾಡಿನ ಹೆಮ್ಮೆಯ ಸಹಕಾರಿಗಳು, ಕೃಷಿಕರು ಆಗಿರುವಂತಹ ಶ್ರೀಯುತ ಡಾಕ್ಟರ್ ಜಿ ಎಸ್ ಮಹಾಬಲ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ.
ಸರ್, ಪ್ರಮುಖವಾಗಿ ಮೊದಲನೆಯದಾಗಿ ಏನು ಲಂಡನ್ನ ಸಂಸತ್ನಲ್ಲಿ ಭಾಗವಹಿಸಿದ ಒಂದು ಒಂದು ಅಮೃತಗಳಿಗೆ ಬಹುಶಃ ಎಲ್ಲರಿಗೂ ಈ ಒಂದು ಅವಕಾಶ ಸಿಗಲ್ಲ. ಆ ದೇಶದ ಪ್ರಧಾನಿಗಳಿಗೂ ಕೂಡ ಅಥವಾ ದೇಶ ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು, ಬೇರೆ ಎಂಥ ದೊಡ್ಡ ರಾಜಕಾರಣಿಗಳಾಗಿರ್ಬೋದು, ಅವರಿಗೂ ಕೂಡ ಇಂಥ ಒಂದು ಅವಕಾಶ ಸಿಗುವುದು ಭಾರಿ ಕಡಿಮೆ. ನಿಮಗೆ ಈ ಒಂದು ಒಂದು ಮಹತ್ವದ ಒಂದು ಅವಕಾಶ ಸಿಕ್ಕಿರುವಂಥದ್ದು. ನಾನು ಬೇರೆ ವಿಚಾರಗಳು, ಅವಾರ್ಡು, ಆ ವಿಚಾರಗಳು ಮಾತಾಡೋಕ್ಕಿಂತ ಮೊದಲನೇದಾಗಿ ಆ ಒಂದು ಲಂಡನ್ ಸಂಸತ್ನಲ್ಲಿ ಏನು ಭಾಗವಹಿಸಿದೆ, ಹೇಗಿತ್ತು ನಿಮಗೆ?
ಇದೊಂದು ಬಹಳ ವಿಶೇಷ ಸಂದರ್ಭ. ನೀವು ಹೇಳ್ದಂಗೆ ಇದು ಎಲ್ರಿಗೂ ಅವಕಾಶಗಳು ಸಿಗಲ್ಲ. ನಮಗೊಂದು ಅವಕಾಶ ಸಿಕ್ಕಿದ್ದು ಬಹಳ ನನಗೂ ಕೂಡ ಹೆಮ್ಮೆ. ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದವರು ಇದನ್ನು ಪ್ರಾರಂಭ ಮಾಡಿದಾಗ ಬಹಳ ಹಿಂದೆಯೇ ಅವರೊಂದು ಸರ್ವೆ ಮಾಡಿ ಪ್ರಾರಂಭ ಮಾಡಿದರು. ಇದರಲ್ಲಿ ಹೇಗೆ ಅಂದರೆ ಎಲ್ಲ ಕ್ಷೇತ್ರಗಳಿಂದ ಜನಗಳನ್ನು ಆಯ್ಕೆ ಮಾಡಿದರು, ಬೇರೆ ಬೇರೆ ಕ್ಷೇತ್ರ. ನನ್ನನ್ನು ಕೃಷಿ ಮತ್ತು ಸಾಮಾಜಿಕ ಕ್ಷೇತ್ರದಿಂದ ಆಯ್ಕೆ ಮಾಡಿದರು. ಹಾಗೆಯೇ ರಾಜಕೀಯ ಕ್ಷೇತ್ರ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಬೇರೆ ಬೇರೆ ಪತ್ರಕರ್ತರ ಕ್ಷೇತ್ರ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಿಂದ ಗಣ್ಯರನ್ನು ಆಯ್ಕೆ ಮಾಡಿ ಅವರು ಲಂಡನ್ನಿಗೆ ಕರೆದುಕೊಂಡು ಹೋಗಿದ್ದರು. ಲಂಡನ್ನಲ್ಲಿ ಸುಮಾರು ನಮ್ಮದು ಇಪ್ಪತ್ನಾಲ್ಕು ಜನರ ಒಂದು ತಂಡ, ಅದು ಸುಮಾರು ಒಂದು ಐದು ದಿನಗಳ ಪ್ರವಾಸ. ಆ ಐದು ದಿನಗಳ ಪ್ರವಾಸದಲ್ಲಿ ನಾವು ಬಹಳಷ್ಟು ವಿಚಾರಗಳನ್ನು ಕಲಿತು ಮತ್ತು ನಮಗೊಂದು ವಿಶೇಷ ಅವಕಾಶ ಅಲ್ಲಿ ಸಿಕ್ಕಿತ್ತು.
ಆ ಸರ್, ಪ್ರಮುಖವಾಗಿ ಲಂಡನ್ನ ಸಂಸತ್ನಲ್ಲಿ ಹೋಗಿ ಅಲ್ಲಿನ ಒಂದು ನಾಯಕತ್ವ ಶೃಂಗಸಭೆಯಲ್ಲಿ ನೀವು ಭಾಗವಹಿಸಿರುವಂಥದ್ದು. ಪ್ರಮುಖವಾಗಿ ನೀವು ಅಲ್ಲಿ ಮಾತಾಡಿದ ಸಂದರ್ಭದಲ್ಲಿ ಯಾವ ವಿಚಾರವನ್ನ ಅಲ್ಲಿ ನೀವು ಮಂಡನೆ ಮಾಡಿದ್ರಿ?
ನಾವು ಲಂಡನ್ನಲ್ಲಿ ಬಹಳ ಮುಖ್ಯವಾಗಿ ಅಲ್ಲಿ ಲಂಡನ್ನಲ್ಲಿ ನಮಗೆ ಬಹಳ ಅವಕಾಶ ಸಿಕ್ಕಿದ್ದಂತ ಹೇಳಿದರೆ, ನಾವು ಒಂದೊಂದು ಟಾಪಿಕ್ಗಳ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಇತ್ತು ನಮಗೆ. ಸೊ ನಾನು ಮಾತನಾಡಿರೋಂಥ ಟಾಪಿಕ್ಕು ಕೃತಕ ಬುದ್ಧಿಮತ್ತೆ, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಇದು ಈಗ ಹೇಗಿದೆ ಅಂತ ಹೇಳಿದರೆ, ಇದುವರೆಗೆ ನಾವೇನು I T ಮತ್ತು ಬಿ ಟಿ ಯುಗನ ನೋಡ್ತಾ ಇದ್ದೀವಿ. ಈಗ ಮುಂದಿನ ಯುಗ ಹೇಗಿದೆ ಅಂತ ಹೇಳಿದರೆ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುತ್ತೆ. ಅಂದರೆ ಇಡೀ ವಿಶ್ವ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ ಅಷ್ಟು ಮಹತ್ವವನ್ನು ಕೊಡ್ತಾ ಇದೆ. ಯಾಕೆ ಕೊಡ್ತಾ ಇದೆ ಅಂತ ಹೇಳಿದರೆ, ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮುಂದಿನ ದಿನಗಳಲ್ಲಿ ಮಾಡಲಿಕ್ಕೆ, ಅದು ಯಾವುದೇ ಕ್ಷೇತ್ರ ಇರ್ಬೋದು, ಕೃಷಿ ಕೃಷಿ ಕ್ಷೇತ್ರ ಇರ್ಬೋದು, ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು, ಅದು ಕೈಗಾರಿಕಾ ಕ್ಷೇತ್ರ ಇರ್ಬೋದು, ಅದು ಸರ್ವಿಸ್ ಸೆಕ್ಟರ್ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ.
ಈಗ ಬಹುಶಃ ಎಲ್ಲ ರಂಗದಲ್ಲೂ ಕೂಡ ಎ ಐ ಏನು ಎ ಐ ಅಂತ ಏನ್ ಕರಿತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಎಲ್ಲ ರಂಗದಲ್ಲೂ ಕೂಡ ಈಗ ಪ್ರವೇಶ ಮಾಡ್ತಾ ಇರುವಂಥದ್ದು.
ಇದೆ.
ನೀವು ಈ ವಿಚಾರವನ್ನ ನೀವು ಮಂಡನೆ ಮಾಡೋದಾದ ಈ ವಿಚಾರ ಕುರಿತಾಗಿ ಮಾತಾಡೋ ಸಂದರ್ಭದಲ್ಲಿ ಹೇಗ್ ಬಂತ ಒಪಿನಿಯನ್ ಯಾವ ರೀತಿಯಾಗಿ ಬಂದಿದೆ?
ಆ ಒಪಿನಿಯನ್ ತುಂಬ ಚೆನ್ನಾಗಿ ಬಂದಿದೆ. ನಾವೀಗಾಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಇದೇನು ಹೊಸ ಸಬ್ಜೆಕ್ಟ್ ಅಲ್ಲ, ಇದು ಬಹಳ ವರ್ಷಗಳಿಂದ ಇದ್ದಿದ್ದೇನೆ. ಅದರ ಪ್ರಾಮುಖ್ಯತೆ ಇತ್ತೀಚೆಗೆ ಹೆಚ್ಚು ಬರ್ತಾ ಇದೆ. ಯಾವಾಗ ಈ ಇನ್ನೋವೇಷನ್ಗಳು ಜಾಸ್ತಿ ಆಗಿದೆ ಅದರಲ್ಲಿ ಬರ್ತಾ ಇದೆ, ನಾವು
ಅದು ಇತ್ತೀಚಿನ ದಿನಗಳಲ್ಲಿ ನೂತನ ತಂತ್ರಜ್ಞಾನದ ಮೂಲಕ ಬರ್ತಾ ಇರುವಂಥದ್ದು
ಬರ್ತಾ ಇದೆ. ಕರೆಕ್ಟ್. ಈಗ ಕೃಷಿ ಕ್ಷೇತ್ರದ ಬಗ್ಗೆನೇ ನಾವು ಯೋಚನೆ ಮಾಡಿದರೆ ಕೃಷಿ ಕ್ಷೇತ್ರದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಲ್ರೆಡಿ ಇಂಪ್ಲಿಮೆಂಟ್ ಆಗ್ತಾ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಈಗ ನಾವು ಕಾಫಿ ಒಂದು ಕ್ಷೇತ್ರ ಅಂತ ತಗೊಂಡ್ರೆ, ನಾನು ಕಾಫಿ ಬೋರ್ಡಿನ ಸದಸ್ಯನಾಗಿ ಅದರಲ್ಲಿ ಉಪಾಧ್ಯಕ್ಷನ ಕೆಲಸ ಮಾಡಿದ್ದೀನಿ. ಅಲ್ಲಿಯ ಒಂದು ವಿಚಾರವನ್ನು ತಗೊಂಡ್ರೆ ಕಾಫಿಯಲ್ಲಿ ನಾವು ಡ್ರೋನ್ಗಳ ಮೂಲಕ ಹಾರಿಬಿಟ್ಟು ಒಂದು ತೋಟದಲ್ಲಿ ಯಾವ ರೀತಿಯಾಗಿ ಮಾಯಿಶ್ಚರ್ ಲೆವೆಲ್ ಏನಿದೆ, ಡಿಸೀಸ್ ಪೆಸ್ಟ್ ಇನ್ಸಿಡೆನ್ಸ್ ಏನಿದೆ, ಕ್ರಾಪ್ ಎಸ್ಟಿಮೇಟ್ ಏನಿದೆ, ಬರೋ ಸರಿ ನಮ್ಮ ಕ್ರಾಪ್ ಯಾವ ರೀತಿ ಬರುತ್ತೆ, ಈ ರೀತಿ ಎಲ್ಲದನ್ನೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಾವು ಒಂದು ಕಡೆ ಕೂತ್ಕೊಂಡು ಎಲ್ಲ ವಿಚಾರನ, ಇರಿಗೇಷನನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಇದೆಲ್ಲದನ್ನು ಕೂಡ ಒಂದು ಕಡೆ ಕೂತ್ಕೊಂಡು ನಾವು ಮಾಡಲಿಕ್ಕೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ನಮಗೆ ಸಾಧ್ಯವಾಗುತ್ತೆ. ಮುಂದೆ ಬರುವಂಥ ಕ್ರಾಪನ್ನು ಎಷ್ಟು ಕ್ರಾಪ್ ಬರುತ್ತೆ ಮತ್ತು ಮುಂದಿನ ಹವಾಮಾನ ನಮ್ಮ ನಮ್ಮ ಪರ್ಟಿಕ್ಯುಲರ್ ನಮ್ಮ ತೋಟದ ಭಾಗದಲ್ಲಿ ಮುಂದಿನ ಹವಾಮಾನ ಹೇಗಿರುತ್ತೆ, ಟೆಂಪ್ರೇಚರ್ ಏನಿರುತ್ತೆ, ಮುಂದಿನ ಕೆಲವು ದಿನಗಳ ಒಂದು ಟೆಂಪ್ರೇಚರ್ ಇರ್ಬೋದು, ಮಳೆಯ ಪ್ರಮಾಣ ಇರ್ಬೋದು, ಎಲ್ಲದನ್ನು ಕೂಡ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇದು ನಮ್ಮ ಟೋಟಲ್ ಕೃಷಿ ಕ್ಷೇತ್ರಕ್ಕೆ ಒಂದು ವರದಾನ ಮುಂದಿನ ದಿನಗಳಲ್ಲಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಪ್ರಮುಖವಾಗಿ ಸರ್, ಈಗ ನೀವೀಗ ಏನು ದೇಶದಿಂದ ಒಟ್ಟು ಇಪ್ಪತ್ನಾಲ್ಕು ಜನ ನೀವು ಈ ಒಂದು ಸಭೆಯಲ್ಲಿ ಏನು ಲಂಡನ್ನ ಸಂಸತ್ನ ಸಭೆಯಲ್ಲಿ ಭಾಗವಹಿಸಿದಂಥದ್ದು.
ಹೌದು,
ಆ ಪ್ರಮುಖವಾಗಿ ನೀವು ಕೃಷಿ ಕ್ಷೇತ್ರದಿಂದ ನಿಮ್ಮನ್ನು ಆಯ್ಕೆ ಮಾಡಿರುವಂಥದ್ದು. ನಿಮ್ಗೆ ಪ್ರಮುಖವಾಗಿ ನಿಮ್ಮನ್ನು ಆಯ್ಕೆ ಮಾಡ್ಕೋಬೇಕಾದ್ರೂ ಕೂಡ ನಿಮ್ಗೆ ಕೆಲವೊಂದು ಎಬಿಲಿಟಿಗಳಿದ್ದರೆ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಏನು ನಿಮ್ಗೆ ಒಂದು ಅನುಕೂಲ ಆಯ್ತು, ನೀವು ಒಂದು ಸಂಸತ್ನಲ್ಲಿ ಹೋಗಿ ಮಾತಾಡೋ ಸಂದರ್ಭದಲ್ಲಿ ಇದರಿಂದ ಇಪ್ಪತ್ನಾಲ್ಕು ಜನ ದೇಶದಿಂದ ಆಯ್ಕೆ ಮಾಡಿರುವ ಏನು ಇಪ್ಪತ್ನಾಲ್ಕು ಆಯ್ಕೆ ಮಾಡಿದ್ದಾರೆ, ನಿಮ್ಗೆ ಯಾವ ಅಂಶಗಳು ನಿಮ್ಮನ್ನ ಈ ಒಂದು ಆಯ್ಕೆ ಮಾಡಲು ಕಾರಣವಾಯಿತು?
ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದವನು. ನಾನು ಕೃಷಿಯಲ್ಲೇ ಬಿ ಎಸ್ ಸಿಯಲ್ಲಿ ಕೃಷಿ ಕೃಷಿಯಲ್ಲೇ ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಪಿ ಎಚ್ ಡಿಯನ್ನು ಕೃಷಿಯಲ್ಲೇ ಮಾಡಿದ್ದೇನೆ. ಕೃಷಿಯಲ್ಲೇ ಮಾಡಿ ನಾನು ಕೃಷಿ ಹಣಕಾಸು ನಿಗಮದಲ್ಲಿ ಮತ್ತು ಕೃಷಿ ಅರ್ಥಶಾಸ್ತ್ರಜ್ಞನಾಗಿ ನಾನು ಸರ್ಕಾರದಲ್ಲೂ ಕೂಡ ಕೆಲಸ ಮಾಡಿದ್ದೇನೆ. ಅದರ ನಂತರದಲ್ಲಿ ನಾನು ನನ್ನದೇ ಆದಂಥ ಒಂದು ಕೃಷಿ ಕನ್ಸಲ್ಟೆನ್ಸಿ ವಿಂಗನ್ನು ಮಹಿಮಾ ಆಗ್ರೋ ಕ್ಲಿನಿಕನ್ನು ಸ್ಥಾಪನೆ ಮಾಡಿದ್ದೀನಿ. ಸಾವಿರಾರು ಜನ ರೈತರಿಗೆ ನಾವು ಇನ್ಪುಟ್ ಸರ್ವಿಸ್ ಕೊಡೋದ್ರ ಜೊತೆಗೆ ನಾವು ಸಲಹೆಗಳನ್ನು ಕೊಡುವಂಥ ಕೆಲಸವನ್ನು ಕೇವಲ ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ಸುಮಾರು ನಮ್ಮ ರಾಜ್ಯದ ಅರ್ಧ ಭಾಗದಲ್ಲಿ ನಮ್ಮ ಒಂದು ಮಹಿಮಾ ಆಗ್ರೋ ಕ್ಲಿನಿಕ್ಕಿನ ಸೇವೆಯನ್ನು ನಾವು ಕೊಡ್ತಾ ಇದ್ದೀವಿ ಬೇರೆ ಬೇರೆ ವಿಚಾರದಲ್ಲಿ. ಅದರ ಜೊತೆಗೆ ಈ ಕೃಷಿಯನ್ನು ಕೃಷಿಗೆ ಬೇಕಾಗುವಂಥ ಪ್ರಾಜೆಕ್ಟ್ ರಿಪೋರ್ಟ್ ಇರ್ಬೋದು, ಕೃಷಿ ಪ್ರಾಪರ್ಟಿಯ ವ್ಯಾಲ್ಯೂಯೇಷನ್ ಇರ್ಬೋದು, ಕೃಷಿಗೆ ಬೇಕಾಗುವಂತಹ ಸಲಹೆಗಳಿರ್ಬೋದು, ಸರ್ಕಾರಕ್ಕೆ ಕೊಡುವಂಥ ರಿಪೋರ್ಟ್ಗಳಿರ್ಬೋದು, ಇದೆಲ್ಲದರಲ್ಲೂ ಕೂಡ ನಾನು ಕಳೆದ ಬಹುಶಃ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದಿಂದ ನಾನು ಇದರಲ್ಲಿ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾ ಇದ್ವಿ. ಅದನ್ನೆಲ್ಲದನ್ನು ಗಮನಿಸಿ ನನ್ನನ್ನು ಆಯ್ಕೆ ಮಾಡಿದರೆ ಅಂತ ನನಗನ್ನಿಸ್ತು.
ಸರ್, ಪ್ರಮುಖವಾಗಿ ಏನು ಲಂಡನ್ನ ಸಂಸತ್ನಲ್ಲಿ ಹೋಗಿ ಭಾಗವಹಿಸಿ ಮಾತಾಡಿದ್ದು ಅದು ಒಂದು ವಿಚಾರ. ಆದ್ರೆ ನಿಮಗೆ ಲಂಡನ್ ಲೀಡರ್ಶಿಪ್ ಅವಾರ್ಡ್ ಕೂಡ ಈ ಸಂದರ್ಭದಲ್ಲಿ ನೀಡಿ ಗೌರವವನ್ನ ನೀಡಿರುವಂಥದ್ದು. ಈ ಲಂಡನ್ ಲೀಡರ್ಶಿಪ್ ಅವಾರ್ಡ್ ಬಂದಿರುವಂಥದ್ದು ಎಷ್ಟು ಖುಷಿ ಆಗ್ತಾ ಇದೆ?
ಇದು ಬಹಳ ಖುಷಿ ಆಗ್ತಾ ಇದೆ. ಇದು ಹಲವಾರು ಕಾರಣಗಳಿಗೆ ನಮಗೆ ಇದರಲ್ಲಿ ಬಹಳ ಸಂತೋಷ ಇದೆ. ಒಂದು, ಲಂಡನ್ ಸಂಸತ್ತನ್ನು ಪ್ರವೇಶ ಮಾಡಿ ಅದರೊಳಗಡೆ ನಾವು ಹೋಗಿ ನಾವೊಂದು ವಿಷಯವನ್ನು ಮನ್ನಣೆ ಮಾಡಿ ಅದನ್ನು ಕೂಡ ಹಲವಾರು ಗಣ್ಯರೊಂದಿಗೆ ನಾವು ಲಂಡನ್ ಸಂಸತ್ತಿನಲ್ಲಿ ಕಳೆದಿರುವಂಥದ್ದು ಮತ್ತು ಅಲ್ಲಿಯ ಸಂಸದರೊಂದಿಗೆ ನಾವು ಚರ್ಚೆ ಮಾಡಿರುವಂಥದ್ದು ನಮಗೊಂದು ಬಹಳ ವಿಶೇಷ ಸಂದರ್ಭ. ಇದರ ಜೊತೆಗೆ ನಾವು ಇದು ತುಂಬ ಆರ್ಗನೈಸ್ಡ್ ಕಾರ್ಯಕ್ರಮ ಆಗಿತ್ತು. ನಮಗೆ ಇಲ್ಲಿಂದನೇ ಕರ್ನಾಟಕದಿಂದ ನಮ್ಮ ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲರು ನಮ್ಮನ್ನು ಇಲ್ಲಿಂದ ಬೀಳ್ಕೊಟ್ಟಿದ್ರು. ಅವರು ನಮಗೆ ಈ ಒಂದು ಸಭೆಯ ಮಹತ್ವವನ್ನು ಹೇಳಿ ಬೀಳ್ಕೊಟ್ಟಿದ್ರು. ಅದ್ರ ಜೊತೆಗೆ ನಮಗೆ ಬ್ರಿಟಿಷ್ ಡೆಪ್ಯೂಟಿ ಹೈ ಕಮಿಷನರ್ ಬೆಂಗಳೂರಲ್ಲಿ ನಮಗೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಅದರಲ್ಲಿ ಅವರು ಭಾರತ ಮತ್ತು ಇಂಗ್ಲೆಂಡಿನ ಸಂಬಂಧಗಳು ಹೇಗಿದೆ ಮತ್ತು ಯಾವ್ಯಾವ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಎರಡೂ ದೇಶಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರಗಳ ಬಗ್ಗೆ ಕೂಡ ನಮ್ಮ ಮಾತಾಡಿದರು. ಅದರ ನಂತರದಲ್ಲಿ ನಾವು ಸಂಸತ್ತಿಗೆ ಹೋದಾಗ ಅಲ್ಲಿಯ ಸಂಸದರು, ಅದರಲ್ಲೂ ಕೂಡ ವಿಶೇಷವಾಗಿ ಏಷ್ಯನ್ ಅಫೇರ್ಸ್ ಬಗ್ಗೆ ಚೇರ್ಮನ್ ಇದ್ದಾರೆ, ಅವರು ನಮ್ಮೊಂದಿಗೆ ಸಾಕಷ್ಟು ಚರ್ಚೆಗಳನ್ನು ಮಾಡಿದರು. ಭಾರತ ಆರ್ಥಿಕ ವ್ಯವಸ್ಥೆಯಲ್ಲಿ ಯಾವ ರೀತಿ ಮುಂದೆ ಬರ್ತಾ ಇದೆ, ಇಂಗ್ಲೆಂಡ್ ಮತ್ತು ಭಾರತದ ಸಂಬಂಧಗಳೇನು, ಇಂಗ್ಲೆಂಡು ಓಲ್ಡೆಸ್ಟ್ ಡೆಮಾಕ್ರಸಿ ಆದರೆ ಭಾರತ ಬಿಗ್ಗೆಸ್ಟ್ ಡೆಮಾಕ್ರಸಿ, ಇವೆರಡು ದೇಶಗಳ ಸಂಬಂಧ ಬಹಳ ದೊಡ್ಡದು. ಈ ಹಿಂದೆ ಬ್ರಿಟಿಷರು ಬಂದು ಭಾರತವನ್ನು ಆಳಿರ್ಬೋದು, ಆದರೆ ಸಾಕಷ್ಟು ವಿಚಾರಗಳಲ್ಲಿ ಭಾರತ ಮತ್ತು ಇಂಗ್ಲೆಂಡ್ ಮಧ್ಯೆ ಬಹಳ ಗಾಢವಾದ ಸಂಬಂಧ ಇದೆ. ಕೃಷಿ ಕ್ಷೇತ್ರಕ್ಕೇ ನೋಡಿದರೆ ಕೃಷಿ ಕ್ಷೇತ್ರದಲ್ಲಿ ವೈಜ್ಞಾನಿಕವಾಗಿ ಇಂಗ್ಲೆಂಡ್ ಯಾವ ರೀತಿ ಕೃಷಿಯನ್ನು ನಡೆಸ್ತಾ ಇದೆ, ಭಾರತದಲ್ಲಿ ಯಾವ ರೀತಿ ನಡೆಸ್ತಾ ಇದೆ, ಇವೆಲ್ಲ ವಿಚಾರಗಳನ್ನು ಚರ್ಚೆ ಮತ್ತು ವಿಮರ್ಶೆ ಮಾಡಲಿಕ್ಕೆ ನಮಗೆ ಅವಕಾಶ ಆಯಿತು.
ಈಗ ಸರ್, ಈಗ ನೀವು ಹೇಳಿದ್ರೆ ಅಲ್ಲಿ ಲಂಡನ್ನ ಸಂಸತ್ನ ಏನು ಸದಸ್ಯರ ಜೊತೆ ಕೂಡ ನೀವು ಮಾತನಾಡಿದ್ರಿ, ಅಲ್ಲಿ ಕೆಲವೊಂದು ವಿಚಾರಗಳನ್ನ ಚರ್ಚೆ ಮಾಡೋ ಪ್ರಸ್ತಾಪವನ್ನು ಮಾಡಿದ್ರಿ. ಅಂದ್ರೆ ಭಾರತದ ವಿಚಾರಗಳ ಕುರಿತಾಗಿ ಚರ್ಚೆ ಮಾಡಿ ಕ್ಯಾಶುವಲ್ ಆಗಿ ಭಾರತ ಹಾಗೂ ಲಂಡನ್ನ ವಿಚಾರಗಳ ಕುರಿತು ನೀವು ಚರ್ಚೆಯನ್ನ ಮಾಡಿರ್ತೀರ. ಹಲವಾರು ವಿಷಯಗಳಲ್ಲಿ ವಿಚಾರ ವಿನಿಮಯಗಳು ನಡೆದಿರುತ್ತೆ. ಅಲ್ಲಿನ ಸಂಸದರು ನಮ್ಮ ಒಂದು ದೇಶ ಕುರಿತಾಗಿ ಯಾವ ರೀತಿಯಾದ ಒಪಿನಿಯನ್ ಹೊಂದಿದ್ದಾರೆ?
ಬಹಳ ಒಳ್ಳೆಯ ಅಭಿಪ್ರಾಯಗಳನ್ನು ನಮ್ಮ ದೇಶದ ಬಗ್ಗೆ ಅಲ್ಲಿಯ ಸಂಸದರು ಕೊಟ್ಟರು. ಮತ್ತು ನಮ್ಮದು ಯಾವ್ಯಾವ ಕ್ಷೇತ್ರಗಳಲ್ಲಿ ನಾವು ಒಟ್ಟಿಗೆ ಹೋಗ್ಬೇಕನ್ನುವಂಥ ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಈ ನಮ್ಮ ಒಟ್ಟು ಕಾರ್ಯಕ್ರಮ ಮೂರು ಭಾಗಗಳಾಗಿತ್ತು. ಒಂದು ದಿವಸ ಏನಾಗಿತ್ತು ಅಂದರೆ, ನಾವು ಲಂಡನ್ನಿನ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಇಂಟರ್ನ್ಯಾಷನಲ್ ಡಿಬೇಟ್ ಹಾಲ್ ಇದೆ. ಆ ಡಿಬೇಟ್ ಹಾಲ್ ಒಳಗಡೆ ಲಂಡನ್ನಿನ ಸಂಸದರು ಮತ್ತು ನಾವು ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದು. ಅದೊಂದು ಬಹಳ ವಿಶೇಷವಾದ ದಿನ. ಅದರಲ್ಲಿ ಸಾಕಷ್ಟು ವಿಚಾರ ಚರ್ಚೆ ಮಾಡಬೇಕಾದ್ರೆ ಅದು ಕ್ರಿಕೆಟ್ ಇರ್ಬೋದು, ಅದು ನಮ್ಮ ಅವರ ಒಂದು ದ್ವಿಪಕ್ಷೀಯ ಸಂಬಂಧಗಳಿರ್ಬೋದು, ಅವರು ಆಮೇಲೆ ಇಲ್ಲಿಯ ಒಂದು ಆರ್ಥಿಕ ವ್ಯವಸ್ಥೆ ಇರ್ಬೋದು, ಈ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಚರ್ಚೆ ಆಗಿತ್ತು.
ಎಸ್, ಹೌದು.
ಅದರ ನಂತರದಲ್ಲಿ ಪಾರ್ಲಿಮೆಂಟಲ್ಲಿ ಪಾರ್ಲಿಮೆಂಟ್ ಲಂಡನ್ ಪಾರ್ಲಿಮೆಂಟಲ್ಲಿ ಎರಡು ಹೌಸ್ಗಳಿದೆ. ಭಾರತದಲ್ಲಿ ಹೇಗೆ ಲೋಕಸಭೆ ಮತ್ತು ರಾಜ್ಯಸಭೆ ಇದ್ದಂಗೆ ಅಲ್ಲಿ ಹೌಸ್ ಆಫ್ ಕಾಮನ್ಸ್ ಮತ್ತು ಹೌಸ್ ಆಫ್ ಲಾರ್ಡ್ಸ್ ಅಂತ ಎರಡಿದೆ. ನಾವು ಎರಡೂ ಹೌಸ್ಗಳಿಗೆ ಹೋದರೂ ಕೂಡ ನಮ್ಮ ಕಾರ್ಯಕ್ರಮ ಹೌಸ್ ಆಫ್ ಲಾರ್ಡ್ಸಿಗೆ ಸೀಮಿತ ಆಗಿತ್ತು. ಅಂದರೆ ನಮ್ಮಲ್ಲಿ ರಾಜ್ಯಸಭೆ ಇದ್ದಂಗೆ ಅದು ಅದಕ್ಕೆ ಸೀಮಿತ ಆಗಿತ್ತು. ಅಲ್ಲಿ ಇವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಅದಾದ ನಂತರದಲ್ಲಿ ಲಂಡನ್ನಲ್ಲಿ ಭಾರತೀಯ ವಿದ್ಯಾಭವನ ಇದೆ. ಭಾರತೀಯ ವಿದ್ಯಾಭವನ ಅಂದರೆ ಭಾರತದ ಒಟ್ಟು ಸಾಂಸ್ಕೃತಿಕ ಪರಂಪರೆಯನ್ನು ಎಕ್ಸ್ಚೇಂಜ್ ಮಾಡುವಂಥ ಒಂದು ಬಹಳ ದೊಡ್ಡ ಕೇಂದ್ರ ಅದು. ಅಲ್ಲಿ ನಮಗೆ ಒಂದು ದಿನ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ನಮ್ಮ ಕಲ್ಚರಲ್ ಎಕ್ಸ್ಚೇಂಜ್ ಬಗ್ಗೆ, ನಮ್ಮ ನಮ್ಮ ಎರಡೂ ದೇಶಗಳ ಕಲ್ಚರಲ್ ಎಕ್ಸ್ಚೇಂಜ್ ಬಗ್ಗೆ ಒಂದಿನ ಫುಲ್ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ.
ಸರ್, ಈಗ ನೀವು ನಮ್ಮ ದೇಶದಿಂದ ಇಪ್ಪತ್ನಾಲ್ಕು ಜನ ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಐದು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮ ನಡೆದಿರುವಂತದ್ದು. ಪ್ರಮುಖವಾಗಿ ಇಪ್ಪತ್ನಾಲ್ಕು ಜನನು ಕೂಡ ಬೇರೆ ಬೇರೆ ವಿಭಾಗದಿಂದ ಬಂದಿರುವಂತವ್ರು. ಇಪ್ಪತ್ನಾಲ್ಕು ಜನ ಈಗ ಒಬ್ರು ರಾಜಕೀಯ ಆಗಿರ್ಬೋದು, ಇನ್ನೊಬ್ರು ಕೃಷಿ, ಇನ್ನೊಬ್ರು ಪತ್ರಿಕೋದ್ಯಮ, ಬೇರೆ ಬೇರೆ ಕ್ಷೇತ್ರದಿಂದ ಬಂದಂತ ಇಪ್ಪತ್ನಾಲ್ಕು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತದ್ದು. ಯಾರಿಗೂ ಕೂಡ ಇಂಥ ಅವಕಾಶ ಸಿಗಲ್ಲ. ಅಂದ್ರೆ ಈಗ ಒಬ್ರೊಬ್ರವರೇ ಆ ಒಂದು ಸೆಕ್ಟರ್ ಅವರೇ ಜಾಸ್ತಿಯಾಗಿ ಬೇರೆ ಬೇರೆ ಕಡೆ ಹೋಗ್ತಾರೆ ಬಿಟ್ರೆ ಇಪ್ಪತ್ನಾಲ್ಕು ಸೆಕ್ಟರ್ ಅವರು ಒಟ್ಟಾಗಿ ಹೋಗುದು ಒಂದು ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಜೀವನದಲ್ಲಿ. ಅದು ಹೇಗಿತ್ತು ನಿಮ್ಗೊಂದು ಇಪ್ಪತ್ನಾಲ್ಕು ಜನ ಬೇರೆ ದೇಶಕ್ಕೆ ಹೋಗಿ ಅಲ್ಲಿನ ಸಂಸತ್ನಲ್ಲಿ ಭಾಗವಹಿಸಿದಂಥದ್ದು, ಆ ಬೇರೆ ಬೇರೆ ವಿಭಾಗದಿಂದ ಬಂದಂತವ್ರ ಜೊತೆ ಹೋಗಿರುವಂತದ್ದು ಹೇಗನ್ಸುತ್ತೆ?
ಇದು ಒಂದು ವಿಶೇಷವಾದ ಅನುಭವ ಕೊಡ್ತು ನಮಗೆ. ಯಾಕೆಂದರೆ ನಾವು ನಮ್ಮ ಕ್ಷೇತ್ರದಲ್ಲಿ ನಾವು ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಆದರೆ ಬೇರೆ ಬೇರೆ ಕ್ಷೇತ್ರದ ಅನುಭವಗಳನ್ನು ನಾವು ಪಡೆದುಕೊಳ್ಳಿಕ್ಕೆ ನಮ್ಗೆ ಒಳ್ಳೆಯದಾಯಿತು. ಅದರಲ್ಲೂ ವಿಶೇಷವಾಗಿ ಕೈಗಾರಿಕಾ ಕ್ಷೇತ್ರ, ಕೈಗಾರಿಕೆಗಳಲ್ಲಿ ತುಂಬ ಪ್ರಾಮುಖ್ಯತೆ ಪಡೆದಂಥವ್ರು, ರಾಜಕೀಯ ಕ್ಷೇತ್ರದವರಿದ್ದರು, ಶಿಕ್ಷಣ ಕ್ಷೇತ್ರದವರಿದ್ದರು, ಆಮೇಲೆ ಇದು ಜನಸಂಪರ್ಕ ಮಾಡಲಿಕ್ಕೆ ಜನ ಆ ಜನಪ್ರತಿನಿಧಿಗಳು ಆ ಕ್ಷೇತ್ರದವರು ಕೂಡ ಇದ್ದರು. ಈ ರೀತಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಉದ್ದಿಮೆ ಮಾಡುವಂಥವ್ರು ಅವ್ರು ನಮ್ಮ ಜೊತೆಗಿದ್ದರಿಂದ ಅವರೆಲ್ಲರ ಅನುಭವಗಳನ್ನು ಪಡೆದುಕೊಳ್ಳುವಂಥ ಒಂದು ವಿಶೇಷ ಸಂದರ್ಭ ನಮಗೆ.
ಸರ್, ಈಗ ನೀವೀಗ ಸಂಸತ್ನಲ್ಲಿ ಹೋದ ಕೃಷಿಯ ಕುರಿತಾಗಿ ನೀವು ಏನು ಕೃಷಿ ವಿಭಾಗದಲ್ಲಿ ನೀವು ಹೋದಂಥವ್ರು, ಅಲ್ಲಿನ ಒಂದು ಕೃಷಿಯ ಯಾವ ರೀತಿ ಲಂಡನ್ ಅಲ್ಲಿ ಯಾವ ರೀತಿ ಇದೆ ಕೃಷಿ ನಡೆಯುತ್ತ ಅನ್ನೋದು ಕುರಿತಾಗಿ ಕೂಡ ನಾವು ಅಲ್ಲಿನ ಮಾಹಿತಿಯನ್ನು ನೀವು ಕಲೆ ಹಾಕಿರುವಂಥದ್ದು. ಅಂದ್ರೆ ಲಂಡನ್ ನಲ್ಲಿ ನಡೆಯುವಂತ ಕೃಷಿಗೂ ನಮ್ಮ ದೇಶದಲ್ಲಿ ನಡೆಯುವಂತ ಕೃಷಿಯ ಏನು ಪದ್ಧತಿಗಳಿಗೆ ತುಂಬಾ ಡಿಫ್ರೆನ್ಸ್ ಇರುವಂಥದ್ದು. ಅಂದ್ರೆ ನಮ್ಮ ದೇಶದಲ್ಲಿ ಯಾವ ರೀತಿಯಾದ ಬದಲಾವಣೆಗಳನ್ನ ಮಾಡ್ಕೊಬೇಕು ಅಂತೀರಾ ನೀವೀಗ?
ಲಂಡನ್ನಲ್ಲಿ ಕೃಷಿ ಮತ್ತು ಭಾರತದ ಕೃಷಿಗೆ ಬಹಳ ವ್ಯತ್ಯಾಸಗಳಿದೆ. ಒಂದು ಬೆಳೆಯಲ್ಲಿ ವ್ಯತ್ಯಾಸ ಇದೆ, ಎರಡನೇದು ಹವಾಮಾನದಲ್ಲಿ ವ್ಯತ್ಯಾಸ ಇದೆ, ಇನ್ನೊಂದು ಸರ್ಕಾರ ಕೃಷಿ ಕ್ಷೇತ್ರದಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು ವ್ಯತ್ಯಾಸಗಳಲ್ಲಿದೆ. ಯಾಕೆಂದರೆ ನಮ್ಮಲ್ಲಿ ನಾವು ಎಲ್ಲದಕ್ಕೂ ಕೂಡ ಸಬ್ಸಿಡಿಯನ್ನು ನೋಡ್ತೀವಿ, ಯಾಕೆ ರೈತರಿಗೆ ಅನುಕೂಲ ಆಗಲಿಕ್ಕೆ ಸಬ್ಸಿಡಿ ನೋಡ್ತೀವಿ. ಲಂಡನ್ನಲ್ಲಿ ಅಂದರೆ ಇಂಗ್ಲೆಂಡ್ನಲ್ಲಿ ಆ ವ್ಯವಸ್ಥೆ ಇಲ್ಲ. ಆದ್ದರಿಂದ ಅಲ್ಲಿ ಕೃಷಿ ಕ್ಷೇತ್ರಕ್ಕೆ ಸ್ವಲ್ಪ ಹಿನ್ನಡೆ ಅಂತ ನಮಗನ್ನಿಸ್ತು. ಇಲ್ಲಿ ನಾವು ಕೊಡ್ತಾ ಇರುವಂಥ ಸಬ್ಸಿಡಿ ನಮ್ಮ ರೈತರಿಗೆ ಅದೊಂದು ವರದಾನ. ಈಗ ಫಾರ್ ಎಕ್ಸಾಂಪಲ್ ಈಗ ಗೊಬ್ಬರ ಇರ್ಬೋದು, ಅಥವಾ ಇಲ್ಲಿ ಬೆಳೆದಂಥ ಬೆಳೆಗೆ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡೋದಿರ್ಬೋದು, ಇವೆಲ್ಲವೂ ಕೂಡ ಪ್ಲಸ್ ಪಾಯಿಂಟ್. ಇದನ್ನೆಲ್ಲವೂ ಕೂಡ ಅವರು ನಮ್ಮಿಂದ ಕೇಳಿ ತಿಳ್ಕೊಂಡ್ರು. ಆದರೆ ಅಲ್ಲಿಯ ಹವಾಮಾನ, ಅಲ್ಲಿಯ ಟೆಕ್ನಾಲಜಿ ಅದು ಅವರಿಗೆ ಅಡ್ವಾಂಟೇಜ್ ಇದೆ. ಅಲ್ಲಿ ಬೆಳೆಯುವಂಥ ಬೆಳೆಗಳು, ಅಲ್ಲಿ ಅಲ್ಲಿ ಆ್ಯಪಲ್ನ ಹೆಚ್ಚಾಗಿ ಬೆಳೀತಾರೆ, ತರಕಾರಿಗಳನ್ನು ಹೆಚ್ಚಾಗಿ ಬೆಳೀತಾರೆ, ಗೋಧಿಯನ್ನು ಹೆಚ್ಚಾಗಿ ಬೆಳೀತಾರೆ. ಅಲ್ಲಿ ಹವಾಮಾನ ಹೇಗೆ ಅಂದರೆ ಟೆಂಪ್ರೇಚರ್ ಸಾಮಾನ್ಯವಾಗಿ ಅವರ ಹೈಯೆಸ್ಟ್ ಟೆಂಪ್ರೇಚರೇ ಇಪ್ಪತ್ತು ದಾಟೋದಿಲ್ಲ.
ಅವ್ರದ್ದು ಮಿನಿಮಮ್ ಟೆಂಪರೇಚರ್ ಅಂತ ಹೇಳಿದ್ರೆ ಮೈನಸ್ ಮೂರು ಮೈನಸ್ ನಾಲ್ಕರವರೆಗೆ ಹೋಗುತ್ತೆ. ಈ ಒಂದು ಕಡಿಮೆ ಉಷ್ಣಾಂಶದಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳೆದ್ರೆ ಅನುಕೂಲ ಆಗುತ್ತೆ ಅದನ್ನು ಅವರು ಬೆಳೀತಾ ಇದ್ದಾರೆ. ಆಮೇಲೆ ಇನ್ನೊಂದು, ಅಲ್ಲಿ ಹೋಲ್ಡಿಂಗ್ ಸೈಜ್ ತುಂಬಾ ದೊಡ್ಡ ಇದೆ. ಆದ್ದರಿಂದ ಅವರು ಮೆಕನೈಸೇಷನನ್ನು ಅಂದರೆ ಯಾಂತ್ರೀಕರಣ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ಕಡಿಮೆ ಲೇಬರಲ್ಲಿ ಕಡಿಮೆ ಖರ್ಚಲ್ಲಿ ಹೆಚ್ಚು ಬೆಳೀಲಿಕ್ಕೆ ಅಲ್ಲಿ ಸಾಧ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಭಾರತೀಯಲ್ಲೂ ಕೂಡ ಭಾರತದಲ್ಲೂ ಕೂಡ ಇದು ಮೆಕನೈಸೇಷನ್ ಬಗ್ಗೆ ಇಂಪಾರ್ಟೆನ್ಸ್ ಹೆಚ್ಚು ಬರಬೇಕಾಗಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಕೆಲಸ ನಡೀತಾ ಇದೆ, ಇನ್ನೂ ಕೂಡ ಹೆಚ್ಚು ಕೆಲಸ ಆಗಬೇಕಾಗಿದೆ.
ಸರ್, ಒಟ್ಟಾರೆ ಒಟ್ಟು ಐದು ದಿನಗಳ ಕಾಲ ನೀವೊಂದು ಲಂಡನ್ ಸಂಸತ್ನವರಿಗೆ ಅಲ್ಲಿ ಕಾರ್ಯಕ್ರಮಗಳಾಗಿರ್ಬೋದು, ಅಲ್ಲಿ ಪ್ರವಾಸವನ್ನು ಕೈಗೊಂಡಿದ್ದೀರಿ. ಇಪ್ಪತ್ನಾಲ್ಕು ಜನರ ಒಂದು ತಂಡ. ಒಟ್ಟಾರೆಯಾಗಿ ಆ ಒಂದು ಲಂಡನ್ನ ಪ್ರವಾಸದ ಕುರಿತಾಗಿ ಹೇಳಿದ್ದಾರೆ, ಐದು ದಿನಗಳ ಪ್ರವಾಸದ ಒಂದು ಎಕ್ಸ್ಪೀರಿಯನ್ಸ್ ಹೇಳಿದ್ದಾರೆ, ಹೇಗನ್ಸುತ್ತೆ?
ಅನುಭವ ತುಂಬ ಚೆನ್ನಾಗಿತ್ತು. ನಾವಲ್ಲಿ ಲಂಡನ್ನಲ್ಲಿ ಥೇಮ್ಸ್ ನದಿಯ ದಡದಲ್ಲಿ ಶ್ರೀಯುತ ನರೇಂದ್ರ ಮೋದಿಯವರು ಬಸವೇಶ್ವರ ಪ್ರತಿಮೆಯನ್ನು ಅನಾವರಣಗೊಳಿಸಿದ್ದಾರೆ. ಇದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ. ಅಲ್ಲಿ ನಾವು ಹೋಗಿದ್ದು, ಅಲ್ಲಿ ಅಲ್ಲಿ ಗೊತ್ತಿದೆ, ಅಲ್ಲಿಯ ನೀರಜ್ ಪಾಟೀಲ್ ಎನ್ನುವರು ಅವರು ಭಾರತದವರೇ. ಅಲ್ಲಿ ಆ ಪ್ರತಿಮೆ ಸ್ಥಾಪನೆ ಮಾಡಲಿಕ್ಕೆ ಪ್ರಮುಖ ಕಾರ್ಯಕರ್ತರು. ಅವರು ನಮ್ಮನ್ನು ಅಲ್ಲಿ ಆಹ್ವಾನ ಮಾಡಿ ನಮಗಲ್ಲಿ ಸನ್ಮಾನ ಕೂಡ ಮಾಡಿದರು. ಅದು ಥೇಮ್ಸ್ ನದಿ ದಡದಲ್ಲಿದೆ. ಅದು ಒಂದು ಬಹಳ ವಿಶೇಷವಾದ ಕ್ಷಣ ನಮಗೆ. ಇನ್ನೊಂದು ಬಹಳ ಮುಖ್ಯವಾಗಿದ್ದಂದರೆ, ಈ ಥೇಮ್ಸ್ ನದಿ ಬಹಳ ವರ್ಷದ ಹಿಂದೆ ಡೆಡ್ ರಿವರ್ ಆಗಿತ್ತು. ಅಂದರೆ ಆ ರಿವರಿಗೆ ಜೀವ ಇರಲಿಲ್ಲ. ಅದು ಆ ರಿವರು, ಆ ನದಿ ಕ ಅಷ್ಟು ಕಲ್ಮಶವಾಗಿತ್ತು. ಆ ಕಲ್ಮಶವಾದ ನದಿ ಇವತ್ತು ಬಹಳ ಶುದ್ಧವಾಗಿ ಹರಿತಾ ಇದೆ. ಆ ನದಿಯನ್ನು ಶುದ್ಧೀಕರಣ ಮಾಡಿರುವಂಥ ರೀತಿ ಇದೆಯಲ್ಲ, ಅದು ಬಹಳ ಚೆನ್ನಾಗಿದೆ. ಅದು ಎಲ್ರಿಗೂ ಕೂಡ ಹೆಮ್ಮೆ ಪಡುವಂಥ ವಿಚಾರ. ಅದನ್ನು ನಮ್ಮ ಭಾರತದಲ್ಲಿ ಈಗಾಗಲೇ ಅಳವಡಿಸ್ಕೊಂಡು ಗಂಗಾ ನದಿಯ ಶುದ್ಧೀಕರಣವನ್ನು ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ನಾನು ಕೂಡ ನೋಡಿದ್ದೇನೆ. ಆದ್ದರಿಂದ ಈ ರೀತಿಯಾದಂತಹ ಒಂದು ದೇಶದಲ್ಲಿ ಮಾಡಿರುವಂಥ ಕೆಲಸವನ್ನು ಇನ್ನೊಂದು ದೇಶ ಅದನ್ನು ನೋಡಿ ಕಲ್ತಿರುವಂಥದ್ದು ಬಹಳ ಮುಖ್ಯ. ಅದು ನಮ್ಮಲ್ಲೂ ಕೂಡ ಅದು ಆಗ್ತಾ ಇರೋದು ನಮಗೆ ಬಹಳ ಸಂತೋಷ.
ಸರ್, ಕೊನೆಯದಾಗಿ ಲಂಡನ್ನ ಸಂಸತ್ನಲ್ಲಿ ನಡೆದಂತಹ ಏನು ನಾಯಕತ್ವ ಶೃಂಗಸಭೆ ಆಗಿರ್ಬೋದು, ಹಾಗೆ ಲಂಡನ್ ಏನೋ ಅಲ್ಲಿ ಪಡೆದಂತ ಒಂದು ಅವಾರ್ಡ್ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಈ ಒಂದು ಜರ್ನಿ ಆಗಿರ್ಬೋದು, ಹಾಗೆ ಕೃಷಿ ಕ್ಷೇತ್ರದಿಂದ ನಿಮ್ಮ ಒಂದು ಕೊಡುಗೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಇದು ಬಹಳ ಒಂದು ಉತ್ತಮವಾದ ಸಂದರ್ಭ ನಮಗೆ ಒದಗಿ ಬಂದಿರುವಂಥದ್ದು. ಸಾಕಷ್ಟು ವಿಚಾರಗಳನ್ನು ನಾವು ಅಲ್ಲಿ ಕಲ್ತಿದ್ದೀವಿ. ನಾವು ಅದರ ಜೊತೆಗೆ ಸಾಕಷ್ಟು ವಿಚಾರಗಳನ್ನು ನಾವು ಆ ದೇಶದ ಪ್ರಮುಖರೊಂದಿಗೆ ಹಂಚಿಕೊಂಡಿದ್ದೀವಿ ನಾವು. ಅದು ಕಲ್ಚರಲ್ ವಿಚಾರ ಇರ್ಬೋದು, ಅದು ಎಜುಕೇಷನ್ ವಿಚಾರ ಇರ್ಬೋದು, ಅದು ರಾಜಕೀಯ ವಿಚಾರಗಳಿರ್ಬೋದು, ಅದು ಟೆಕ್ನಾಲಜಿ ವಿಚಾರಗಳಿರ್ಬೋದು. ಈ ವಿಚಾರಗಳ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೀವಿ ಮತ್ತು ನಮ್ಮಲ್ಲಿರುವಂಥದ್ದನ್ನು ಅವ್ರ ಹತ್ರ ಹಂಚಿಕೊಳ್ಳುವಂಥ ಒಂದು ಅವಕಾಶ ನಮಗೆ ಸಿಕ್ಕಿತ್ತು. ಇನ್ನೊಂದು ಬಹಳ ಮುಖ್ಯವಾದ ಅನುಭವ ಅಂತ ಹೇಳಿದ್ರೆ, ಇಪ್ಪತ್ನಾಲ್ಕು ವಿವಿಧ ಗಣ್ಯರ ಜೊತೆ ನಾವು ಭೇಟಿ ಕೊಟ್ಟಿದ್ದಿದೆಯಲ್ಲ, ಅದು ಬಹಳ ಉತ್ತಮವಾದ ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮವನ್ನು ನಮಗೆ ಈ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದವರು ಬಹಳ ಅಚ್ಚುಕಟ್ಟಾದ ವ್ಯವಸ್ಥೆಗಳನ್ನು ಅವ್ರು ಮಾಡಿದರು. ಆದ್ದರಿಂದ ನಮಗೆ ತುಂಬ ಒಂದು ಅನುಭವ ಕೊಟ್ಟಂಥ ಕಾರ್ಯಕ್ರಮ.
ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಲಂಡನ್ನ ಸಂಸತ್ನಲ್ಲಿ ನಡೆದಂತಹ ಲಂಡನ್ ಏನು ಲಾ ನಾಯಕತ್ವ ಶೃಂಗಸಭೆಯಲ್ಲಿ ಭಾಗವಹಿಸಿದ ವಿಚಾರ ಆಗಿರ್ಬೋದು, ಲಂಡನ್ನ ಲೀಡರ್ಶಿಪ್ ಅವಾರ್ಡ್ ಪಡೆದ ವಿಚಾರ ಆಗಿರ್ಬೋದು, ಅಲ್ಲಿನ ಸಂಸದರ ಜೊತೆ ಏನು ಚರ್ಚೆ ಮಾಡಿದ ವಿಚಾರ ಆಗಿರ್ಬೋದು, ಅಲ್ಲಿನ ರಾಜಕೀಯ, ಸಾಂಸ್ಕೃತಿಕ, ಧಾರ್ಮಿಕ ವಿಚಾರಗಳಾಗಿರ್ಬೋದು, ಹಾಗೆ ಥೇಮ್ಸ್ ನದಿಯ ದಡದಲ್ಲಿರುವಂತಹ ಒಂದು ಸನ್ಮಾನ ಕಾರ್ಯಕ್ರಮ ಆಗಿರ್ಬೋದು, ಬಸವೇಶ್ವರ ಪ್ರತಿಮೆ ವಿಚಾರ ಆಗಿರ್ಬೋದು, ಜೊತೆಯಲ್ಲಿ ಅಲ್ಲಿನ ಒಂದು ಕೃಷಿ ಹಾಗೂ ನಮ್ಮ ದೇಶದಲ್ಲಿ ಇರುವಂತಹ ಕೃಷಿ ಯಾವ ರೀತಿಯಾಗಿ ಬದಲಾವಣೆ ಆಗಬೇಕು ಅನ್ನೋ ವಿಚಾರ ಆಗಿರ್ಬೋದು, ಜೊತೆಗೆ ನಿಮ್ಮ ಒಟ್ಟು ಐದು ದಿನಗಳ ಪ್ರವಾಸದ ಕುರಿತಾಗಿ ಎಲ್ಲ ಒಂದು ನಿಮ್ಮ ಒಂದು ಸಾಧನೆ ಕುರಿತಾಗಿ ಈ ಒಂದು ವಿಶೇಷವಾದ ಸ- ಸಂದರ್ಶನದಲ್ಲಿ ಭಾಗವಹಿಸಿ ಸುದೀರ್ಘವಾದ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಲಂಡನ್ನ ಸಂಸತ್ನಲ್ಲಿ ನಡೆದಂತಹ ನಾಯಕತ್ವ ಶೃಂಗಸಭೆಯಲ್ಲಿ ಭಾಗವಹಿಸಿದ ಹಾಗೆ ಇನ್ನು ಲಂಡನ್ನ ಲೀಡರ್ಶಿಪ್ ಅವಾರ್ಡ್ ಅನ್ನು ಪಡೆದಿರುವಂತಹ ನಮ್ಮ ಮಲೆನಾಡಿನ ಹೆಮ್ಮೆಯಿರೋ ಹೆಮ್ಮೆಯ ಏನು ಸಹಕಾರಿಗಳು, ನಾಯಕರು ಹಾಗೂ ರಾಜಕಾರಣಿಗಳು ಎಲ್ಲಾ ಕ್ಷೇತ್ರದಲ್ಲೂ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಡಾಕ್ಟರ್ ಜಿ ಎಸ್ ಮಹಾಬಲ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಸಾಧಕರ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.